ಸಂಸತ್ ಭವನದ ಮೇಲಿನ ದಾಳಿ ದುರ್ಘಟನೆಯ 23ನೇ ವರ್ಷದ ಕಹಿ ನೆನಪಿನಲ್ಲಿ ಲೋಕಸಭೆಯಲ್ಲಿಂದು ಹುತಾತ್ಮರ ಗೌರವಾರ್ಥ ಮೌನ ಆಚರಿಸಲಾಯಿತು.
दिवंगत आत्माओं के सम्मान में कुछ देर मौन रहेगी। ओम शांति। इस हमले का
ಸ್ಪೀಕರ್ ಓಂ ಬಿರ್ಲಾ, ಲೋಕತಂತ್ರದ ಪರಮೋಚ್ಚ ಪ್ರತೀಕ ಎನಿಸಿರುವ ದೇಶದ ಸಂಸತ್ ಭವನದ ಮೇಲೆ ಭಯೋತ್ಪಾದಕರ ದಾಳಿ ನಮ್ಮ ಸುರಕ್ಷತೆಯ ಮೇಲಿನ ದಾಳಿಯಾಗಿತ್ತು. ಭದ್ರತಾ ಪಡೆಗಳ ಅದಮ್ಯ ಸಾಹಸ, ತ್ಯಾಗ, ಬಲಿದಾನದಿಂದಾಗಿ ಭಯೋತ್ಪಾದಕರ ಪ್ರಯತ್ನವನ್ನು ವಿಫಲಗೊಳಿಸಲಾಯಿತು ಎಂದರು. ಈ ದುರ್ಘಟನೆ ಭಯೋತ್ಪಾದನೆ ವಿರುದ್ಧದ ಸಂಘಟಿತ ಹೋರಾಟ ಹಾಗೂ ನಮ್ಮ ಮಾತೃಭೂಮಿಯ ಅಖಂಡತೆ, ಏಕತೆಯ ರಕ್ಷಣೆ ಮತ್ತು ಪ್ರಜಾಪ್ರಭುತ್ವದ ಸಂರಕ್ಷಣೆಗಾಗಿ ನಮ್ಮ ಸಂಕಲ್ಪವನ್ನು ಮತ್ತೆ ಮತ್ತೆ ನೆನಪಿಸುತ್ತದೆ ಎಂದರು.
श्रद्धांजलि अर्पित करता है और उनके परिवारजनों के प्रति अपनी गहरी संवेदना व्यक्त करती है।
मैं सबसे
ಬಳಿಕ ಪ್ರಶ್ನೋತ್ತರ ವೇಳೆಯಲ್ಲಿ ವಿದೇಶಾಂಗ ಸಚಿವ ಡಾ ಎಸ್ ಜೈಶಂಕರ್, ವಲಸಿಗರ ಹಿತರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದ್ದು, ವಿವಿಧ ಉದ್ಯೋಗಗಳಿಗೆ ನೇಮಕಾತಿ ಮಾಡುವ ಏಜೆನ್ಸಿಗಳು ಕಾನೂನು ಉಲ್ಲಂಘಿಸಿದಲ್ಲಿ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ದೇಶದಲ್ಲಿ 2164 ನೇಮಕಾತಿ ಏಜೆನ್ಸಿಗಳು ನೋಂದಣಿಯಾಗಿದ್ದು, ನಿಯಮ ಉಲ್ಲಂಘನೆಯಾದಲ್ಲಿ ನೋಂದಣಿ ಪರಾಮರ್ಶೆ ಮಾಡಲಾಗುವುದು. ಹೆಚ್ಚಿನ ವೇತನದ ಆಮಿಷ ಒಡ್ಡಿ ಜನರನ್ನು ಸೆಳೆಯುವ ಹಾಗೂ ವಂಚನೆ ಮಾಡುವ ಏಜೆನ್ಸಿಗಳು ಹಾಗೂ ಅಂತರ್ಜಾಲ ಪೋರ್ಟಲ್ಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗಿದೆ ಎಂದು ತಿಳಿಸಿದರು.
आए तो अगर वो हमें भेजें सर, वो हम जरूर उस पर एक्शन लें।
सी नेशनल वाटर्स में
ಬಂದರು ಮತ್ತು ನೌಕಾಯಾನ ಸಚಿವ ಸರ್ಬಾನಂದ ಸೋನೋವಾಲ್, ದೇಶದಲ್ಲಿ ಒಳನಾಡು ಜಲಮಾರ್ಗಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. 2014ರವರೆಗೆ ಕೇವಲ 5 ಜಲಮಾರ್ಗಗಳಿದ್ದು, ಇದೀಗ ಈ ಸಂಖ್ಯೆ 111ಕ್ಕೆ ಏರಿಕೆಯಾಗಿದೆ. ಈಶಾನ್ಯದಲ್ಲಿ ಸಕ್ರಿಯ ನೀತಿಯಡಿ ಬ್ರಹ್ಮಪುತ್ರ ನದಿಯ ರಾಷ್ಟ್ರೀಯ ಜಲಮಾರ್ಗ ಅಭಿವೃದ್ಧಿಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು.
विकास कैसे तेज से चलने लगा है। तो माननीय अध्यक्ष जी, मैं तो चाहूंगा कि इस विषय पर और भी सवाल हमारे परम आदरणीय संसद खड़ा करे, क्योंकि देश में इस विषय पर विस्तृत से चर्चा होना बहुत जरूरी है।
जो गर्ल चाइल्ड हो
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಅನ್ನಪೂರ್ಣಾದೇವಿ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ 2017ರಿಂದೀಚೆಗೆ ದೇಶಾದ್ಯಂತ 3 ಕೋಟಿ 64 ಲಕ್ಷ ಫಲಾನುಭವಿಗಳಿಗೆ ಒಟ್ಟು 18,854 ಕೋಟಿ ರೂಪಾಯಿ ನೆರವು ನೀಡಲಾಗಿದೆ ಎಂದರು. ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರ ನೆರವಿನೊಂದಿಗೆ ಮೊಬೈಲ್ ಆಪ್ ಮೂಲಕ ಸುಲಭವಾಗಿ ಈ ಯೋಜನೆಗೆ ನೋಂದಣಿ ಮಾಡಿಕೊಳ್ಳುವ ಅವಕಾಶ ಕಲ್ಪಿಸಲಾಗಿದೆ. ಗರ್ಭಿಣಿಯರಿಗೆ 6,000 ರೂಪಾಯಿ ಸಹಾಯಧನವನ್ನು ಅವರ ಖಾತೆಗಳಿಗೆ ನೇರ ಹಣ ವರ್ಗಾವಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
उनको 6000 रुपया के प्रोत्साहन राशि हम देते हैं।
मातृ
डॉट।
आयुर्वेद के सिद्धांतों
ಆಯುಷ್ ಖಾತೆ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್, ದೇಶಾದ್ಯಂತ ಜಿಲ್ಲಾ ಮಟ್ಟದಲ್ಲಿ 50 ಹಾಸಿಗೆಗಳ ಆಯುಷ್ ಆಸ್ಪತ್ರೆ ಹಾಗೂ ತಾಲೂಕು ಮಟ್ಟದಲ್ಲಿ 30 ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣಕ್ಕೆ ಆಯುಷ್ ಸಚಿವಾಲಯದಿಂದ ಹಣಕಾಸು ನೆರವು ನೀಡಲಾಗುತ್ತಿದೆ. ರಾಜ್ಯ ಸರ್ಕಾರಗಳು ಪ್ರಸ್ತಾವ ಸಲ್ಲಿಸಿದಲ್ಲಿ ಸಚಿವಾಲಯ ಪರಿಗಣಿಸಲಿದೆ ಎಂದರು.
उनको लगभग 10.75 करोड़ रुपए की धनराशि जारी की गई है।